ಹಲೋ ಹಾಯ್ ನಮಸ್ಕಾರ friends, welcome back to my channel. ಎಲ್ಲರೂ ಹೆಂಗಿದ್ರಿ? ಆರಾಮಿದ್ರಿ? ನಾವು ಆರಾಮಿದ್ದೀವಿ ನೋಡಿರಿ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಗೆ ಭೇಟಿ ಆಗ್ಲತ್ತೀನಿ. ಇದು ಅಲ್ಲಿ ನಮ್ಮ ಊರಾಗಿಂದೆ ಬ್ಲಾಗ್ ಅದ. ಇನ್ನು ಮುಂಜಾನೆ ಎದ್ದು ಚಾಯ್ ಕುಡ್ಲತ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂದು ದೊಡ್ಡ ಗಿಲಾಸಿಲ್ಲ ಒಂದು ಗ್ಲಾಸ್ ಚಹಾ ಬೇಕು ನೋಡಿರಿ ನನಗೆ. ಚಾಯ್ ಕುಡ್ಲತ್ತೀನಿ ನೋಡಿರಿ. ಚಾಯ್ ಮಾಡ್ದೆವು, ಚಾಯ್ ಕುಡ್ದೆವು. ಚಾಯ್ ಕುಡ್ದು ಬಜ್ಜಿ ಮಾಡಮ್ ಅಂಥೇಳಿ ಬಜ್ಜಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡೀನಿ. ಗ್ಯಾಸ್ ಖಾಲಿ ಆಯಿತು. ಈಗ ಒಲೆ ಉರಿ ಹಚ್ಚಿ ಬಜ್ಜಿ ಮಾಡತ್ತೀನಿ ನೋಡಿರಿ. ಬಜ್ಜಿ ಮಾಡಿ ಈ ಕಡೆ ಈ ಸೈಡು ನಾಷ್ಟ ಮಾಡ್ಲತ್ತೀನಿ. ಹಾಗೆ ಬಜ್ಜಿಗೆ ಕುದಿಲಕ್ಕಿಟ್ಟು, ಒಣ ತೊಗರಿ ಇದ್ದವು ಹಂಗೆ ಕುದಿಲಕ್ಕಿಟ್ಟೀನಿ. ಬಜ್ಜಿ ಮಾಡೀನಿ. ಬಜ್ಜಿ ಮಾಡಿ ಅವಲಕ್ಕಿ ನಾಷ್ಟ ಮಾಡೀನಿ. ಮತ್ತು ಹಂಗೆ ಅನ್ನ ಇಟ್ಟ ಅಷ್ಟರೊಳಗೆ ಹುಡುಗ ಫೋನ್ ಮಾಡಿ ಹೇಳಿದ್ದೆವು, ಹೊರಗೆ ಹೋಗಿನವ. ಮತ್ತು ಹಂಗೆ ಗ್ಯಾಸ್ ತೊಗೊಂಡು ಬಂದನು. ನಮ್ಮ ನಾದಿನಿ ಮಗನೇ ಗ್ಯಾಸಿಂದ ಇದು ಮಾಡ್ತಾನೆ. ಹಂಗಂದು ಅವ್ನಿಗೆ ಫೋನ್ ಹಚ್ಚಿ ಕೇಳಿದ್ರೆ ಅವ ಅಂದನು. ಹೋಗಿ ಇಮಿಡಿಯೇಟ್ಲಿ ಗ್ಯಾಸ್ ತೊಗೊಂಡು ಬಂದನು. ಇಲ್ಲಿ ನೋಡಿರಿ, ಇಲ್ಲೆಲ್ಲ ಗಿಡ ತೋರ್ಸ್ಲತ್ತೀನಿ ನಿಮ್ಗೆ ನಮ್ಮ ಕಂಪೌಂಡ್ ಒಳಗಿದ್ದಿಂದು. ಇಲ್ಲಿ ನೋಡ್ರಿ, ಜಾಪ್ ಚಿತ್ತಾಪಲ್ಕಾಯಿ, ಸಾರಿ, ಚಿತ್ತಾಪಲ್ಕಾಯಿ ಗಿಡ ಅದ. ಕಾಯಿ ಹತ್ತಿವು, ದಮ್ ದಮ್ ಇದ್ದವು, ತಿಂದೆವು ನಾವು ಒಂದು ಎರಡು ಮೂರು ದಿವ್ಸ. ಮಂದಿನೇ ಕಡ್ಕೊಂಡು ಹೋಗ್ಯಾರ, ಫುಲ್ ಹತ್ತಿವಂಥ ಕಾಯಿ ಎಲ್ಲ ಮಂದಿನೇ ಕಡ್ಕೊಂಡಾರ. ಇದು ನೋಡ್ರಿ ಔಷಧಿ ಗಿಡ ಅದ. ನಾವು ಸಣ್ಣಗಿದ್ದಾಗೆಲ್ಲ ಆಟ ಆಡ್ಕೊತ ಖೋಖೋದ ಆಡ್ಲತ್ತರ ಸ್ಕೂಲ್ನಾಗ ಬಿದ್ದೇವು ಅಂದ್ರೆ ಇದು ಕೈನಿಂದ ರಗಡಿಸಿ ಇದು ರಸ ತೆಗೆದು ಹಚ್ಕೋತಿದ್ದೆವು. ಇದು ಎದೆದಕ್ಕೆ ಔಷಧಿ ಬರ್ತದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇದು ಮತ್ತು ಇದು ಈ ಸೈಡ್ ಅದ. ಹಾಂ, ಇದು ರೀ ಮುಳದ ಹತ್ರಿಗೆ ಅಂತೇಳಿ ಅಂತಾರೆ ನಮ್ಮ ಕಡೆ. ನಮ್ಮ ಕಡೆ ಅದು ಯಾವುದಕ್ಕೆ ಯೂಸಿಗೆ ಬರ್ತದ ಗೊತ್ತಿಲ್ಲ ಖರೆ, ಔಷಧಿ ಗಿಡ ಅದ ಅಂಥೇಳಿ ಅಂತಾರೆ. ಯೂಸ್ ಮಾಡೋದನ್ನ ನೋಡಿ ನಾ ಸಣ್ಣಾಗಿದ್ದಾಗ, ಗೊತ್ತಿಲ್ಲ ಅಷ್ಟು. ಈ ವಿಡಿಯೋ ಊರ ನಮ್ಮ ಊರಾಗಿಂದ ವಿಡಿಯೋ ಬ್ಲಾಗು ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಮದು ಫ್ರೆಂಡ್ಸು ಮತ್ತು ನೆಂಟರು ಯಾರು ಇದ್ರೂ ಅವರಿಗೆ ಶೇರ್ ಮಾಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದು ನೋಡಿರಿ, ಇದ್ರದ್ದು ಗಿಡ ಅದ, ಏನಂತಾರಪ್ಪ, ಇಲ್ಲಿ ಎಲ್ಲ ಕಟ್ಗೆ ಕರಿಬೇವಿನ ಗಿಡ ನೋಡಿರಿ, ಕಿಡಿ ಕಟ್ಗೆಯಾಗೆಲ್ಲ. ಸಾಗವಾನಿ ಗಿಡ ಅದ ಇದು. ನಾವು ಊರಲ್ಲಿಂದ ಸಾಗವಾನಿ ಗಿಡ ದೊಡ್ಡದಾಗಿತ್ತು, ಮನೆ ಕಟ್ಟ ಹೊತ್ತಿನಾಗ ಹಚ್ಚಿಂದಿತ್ತಂತ ಅದು ದೊಡ್ಡದಾಗಿತ್ತು, ಕಡ್ದು ತಂದು ನಾವು ಬಾಗಿಲದು ಮಾಡಿದೆ ಮನೆಗೆ. ಇದು ನಿಂಬೆ ಹಣ್ಣಿನ ಗಿಡ ನೋಡಿರಿ, ಎರಡು ಗಿಡ ಅವ. ನಿಂಬೆಕಾಯಿ ಭಾಳ ಹತ್ಯಾವ, ದೊಡ್ಡ ದೊಡ್ಡ ಆಗ್ಯಾವ. ಈಗ ನೋಡ್ರಿ ಎಷ್ಟಾವ ನೋಡ್ರಿ ನಿಂಬೆಕಾಯಿ. ಒಂದು ಎರಡು ಮೂರು ಬುಟ್ಟಿ ನಿಂಬೆಕಾಯಿ ತಂದಿದ್ದೇವೆ ಬರೋ ಹೊತ್ತಿನಾಗ. ಕಡ್ದಿರು ನಮ್ಮ ಇದನ್ನು ಕಡ್ದಿರು, ಮುಳನ್ನು ಮುಳ್ಳು ಚುಚ್ತಾವ ಭಾಳ, ಹಂಗಂದು ಅಂಜಿ ನಾನು ಕಡ್ದಿಲ್ಲ. ನಮ್ಮ ಇದನ್ನವ್ರು ಕಡ್ದಿರು, ಅವರೊಂದು ಬಡಗಿನೇ ಇಟ್ಟಾರ ಹಿಡ್ದು ಎಳಿಲಕ್ಕ. ಇಲ್ಲಿ ಭೀ ಒಂದು ಸಾಗವಾನಿ ಗಿಡನೇ ಅದ ಇದನ್ನು. ಗಿಡ ಬೇವಿನ ಗಿಡ ಭಾಳ ಇದ್ದವು, ನಾನು ಅಂದಿನಲ್ಲ ಕಡ್ದಿದ್ದೇವೆ ಅಂಥೇಳಿ ಗಿಡಗಳು ಇಷ್ಟ ಈ ಸೈಡ. ಯಾಕೆ ಇಲ್ಲಿ ಒಂದು ನಿಂಬೆ ಹಣ್ಣಿನ ಗಿಡ ಅದ, ಸೀತಾಫಲಕಾಯಿ ಗಿಡ ಅವ, ಮತ್ತು ಕರಿಬೇವಿನ ಗಿಡರ ಒಂದು ಇಪ್ಪತ್ತು ಗಿಡ ಅವ ನೋಡಿರಿ. ದೊಡ್ಡದಿತ್ತು ಮೊದಲು ಬೇವಿನ ಗಿಡ ಇದ್ದಂಗೆ, ಅದು ಮಂದಿ ಎಲ್ಲ ಕಡ್ದು ಕಡ್ದು ಎಲ್ಲ ಫುಲ್ ಹಾಳು ಮಾಡಾಕಿರು, ಕಡ್ದು ಹಾಕಿದ್ರು ಅದು. ಈಗ ಸಣ್ಣ ಸಣ್ಣ ಏಳತ್ತವ, ಒಂದು ಇಪ್ಪತ್ತು ಗಿಡ ಅವ ನೋಡಿರಿ ಸಣ್ಣ ಕರಿಬೇವಿಂದು. ಕಂಪೌಂಡ್ನಾಗ ಏನು ಹಾಕಿದ್ರೂ ಚಂದ ಜಾಗ ಅದ ಹಚ್ಲಕ್ಕ ಮಾಡ್ಲಕ್ಕ. ನಮ್ಮಲ್ಲೇ ಒಂದು ಸ್ವಲ್ಪ ಜಾಗ ಕಡಿಮೆ ಅದ ಊರು, ನಾವು ನಮ್ಮ ಮನ್ಯಾಗಲ್ಲಿ ಸಿಟಿದಾಗ ಇದ್ದಿಂದು ಇಲ್ಲಿ ಮಸ್ತ್ ಜಾಗ ಅದ, ಆಟ ಆಡ್ಲಕ್ಕಾಯ್ತು, ಗಿಡ ಹಚ್ಲಕ್ಕಾಯ್ತು, ಎಲ್ಲದಕ್ಕೂ. ನಾವು ಅವಾಗ ಹೋಗಿದಾಗ ಚಳಿ ಒಂದು ಸ್ವಲ್ಪ ಇದ್ದವು, ಈಗ ಕಂಡಪಟ್ಟಿ ಚಳಿ ಅವ. ಚಳಿ ಅಂದ್ರೆ ಏನಂತೀರಿ ನೀವು, ಅಷ್ಟು ಚಳಿ ಆಲತ್ತಾವ ನೋಡಿರಿ ನಮ್ಮಲ್ಲಿ. ಮುಂಜಾನೆ ಏಳಕ್ಕೆ ಆಗ್ಲತ್ತಿಲ್ಲ, ಕೆಲಸ ಮಾಡ್ಲಕ್ಕ ಆಗ್ಲತ್ತಿಲ್ಲ, ಅಡುಗೆ ಮಾಡ್ಲಕ್ಕ ಆಗ್ಲತ್ತಿಲ್ಲ, ಅಷ್ಟು ಚಳಿ ಅವ. ಇವತ್ತು ಬ್ಲಾಗ್ ಬಿಡ್ಲತ್ತೀನಲ್ಲ, ಇವತ್ತು ಸಂಡೇ ಒಂಬತ್ತು ಗಂಟೆಗೆ ಎದ್ದೀನಿ. ಎದ್ದು ಅಂಗಳ ಕಸದ ಅಡುಗೆ ಮಾಡಿ ಮತ್ತೆ ಬಂದು ಮಲ್ಕೊಂಡಿನಿ. ಇಲ್ಲಿ ಪುದೀನ ಅದ ನೋಡ್ರಿ ಈಗ. ಪುದೀನ ಭಾಳ ಇರ್ತಿತ್ತು, ಈಗನ ಅದ ಎರಡು ಥೈಲ್ ಅದ, ಇಷ್ಟೇ ಆಗ್ಯದ ನೋಡ್ರಿ. ತೆಂಗಿನ ಗಿಡದಾಗ ಹಚ್ಚಾರ.
ನೀರಿಂದೇನು ಕುದಿಲ್ಲ, ನೀರು ಭಾಳವ ನಳಕ್ಕೆ ಬಾ ಮಧ್ಯಾಹ್ನ ಒಂದು ಎರಡರ ತನಕ ನೀರು ಇರ್ತಾವೆ, ಒಂದು ಆಗೋದು ಒಂದು ನಳಕ್ಕೆ. ಹಂಗಂದು ನೀರಿಂದೇನು ಟೆನ್ಷನ್ ಇಲ್ಲ. ಇದೊಂದು ಸಪ್ರೇಟ್ ಅಡುಗೆ ಮಾಡ್ಲಕ್ಕ ಅದು ನೋಡ್ರಿ, ಒಂದು ಸೈಡ್ ಒಲೆ, ಒಂದು ಸೈಡ್ ಗ್ಯಾಸ್ ಒಲೆ ಇಡ್ಲಕ್ಕ. ಈ ತೆಂಗಿನ ಗಿಡ ಈಗ ತೆಂಗಿನ ಬರೀ ಕ ಸಣ್ಣ ಸಣ್ಣ ಹೂವು ಹತ್ಲತ್ತಾವಂತ. ಈಗ ಒಂದು ಐದುನೂರು ಹಂಗೆ ಕಾಯಿ ಹತ್ಲತ್ತಾವ ಅಂತ ಅಲ್ಲತ್ತಿರು. ಒಂದು ಎರಡು ಸೀಸನ್ ಐತಿ ಈಗ ಹತ್ಲತ್ತಾವ ಕಾಯಿಗಳು. ಇಲ್ಲ ಅವ ನೋಡ್ರಿ ಅಕ್ಕ, ಕರಿಬೇವಿನ ಗಿಡ ನೋಡ್ರಿ ಅಕ್ಕ, ಎಷ್ಟೊಂದು ಅವ ನೋಡ್ರಿ. ನಿಮಗೆಲ್ಲ ತೋರಿಸ್ಬೇಕಂತೇಳಿ ಅನ್ನಿಸ್ತು, ಹಂಗಂದು ವಿಡಿಯೋ ಮಾಡೀನಿ. ಆಯಿತು, ಮನೆದು ಹೋಮ್ ಟೂರ್ನು ಮಾಡೀನಿ, ನಾ ಹಾಕಿಲ್ಲ ಇನ್ನು. ಯಾಕೋ ಏನೋ ಫಸ್ಟ್ ಟೈಮ್ ಮಾಡೀನಿ, ಚಲೋ ಬಂದಿಲ್ಲೇನೋ ಅಂತೇಳಿ ಅನ್ನಿಸ್ಲತ್ತದ ನನಗೆ. ಹಂಗಂದು ಗಪ್ ಹೊಡ್ದೀನಿ, ಹಾಕಿಲ್ಲ. ನಿಮ್ಮೆಲ್ಲರೂ ಕಮೆಂಟ್ ಬಂದ್ರೆ ಹಾಕಂತೇಳಿದ್ರೆ ಹಾಕ್ಲಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ನೋಡ್ರಿ, ಕರಿಬೇವಿನ ಗಿಡ ಎಸವ ನೋಡ್ರಿ. ಇದು ಚಿತ್ತಾಪಲ್ ಹಣ್ಣಿಂದದ, ಸಾರಿ ಜಾಪಳ್ಕಾಯ್ದದ, ಜಾಪಳ ಹಣ್ಣಿನ ಗಿಡ ಅದ ಇದು. ಚಿತ್ತಾಪಲ್ ಹಣ್ಣಿಂದ ಆ ಸೈಡ್ ಮೂಲಿಗದ. ಇದು ಬೇವಿನ ಗಿಡ, ಮತ್ತು ಹಲ್ಸಿನ ಹಲಸಿನ ಹಣ್ಣಿನ ಗಿಡ ಅದ. ಮತ್ತು ಒಂದು ಸೈಡ್ ಬೇವಿನ ಗಿಡ ಹಚ್ಚಾರ. ಭಾಳ ಗಿಡಗಳವ. ಇದು ಮೆಣಸಿನ್ಕಾಯಿ, ಮೆಣ್ಸಿನ್ಕಾಯಿನೂ ಒಂದು ಹತ್ತು ಹದಿನೈದು ಗಿಡ ಅವ ನೋಡ್ರಿ ಮೆಣ್ಸಿನ್ಕಾಯ್ದು. ಹತ್ಯಾವ ಭಾಳ ಅಷ್ಟೇ ಅವ ಖರೆ ಕಾಯಿ ಹತ್ಯಾವ. ಮತ್ತು ಅದಕ್ಕೆ ನಮ್ಮ ಅತ್ತೆ ಇರೋತನ ಭಾಳ ಹಚ್ತಾಳೆ ಇನ್ನು ಗಿಡಗಳು, ತರಕಾರಿ ಹಚ್ತಾಳೆ ಆಕಿ ಮೇನು. ಜವಾರಿ ಬದ್ನೆಕಾಯಿ, ಜವಾರಿ ಟಮಾಟ, ಬೆಂಡೆಕಾಯಿ. ಒಲ್ಯಾಗ ರೊಟ್ಟಿ ಮಾಡೋದು ಬೆಂಕಿ ಇರ್ತದಲ್ಲ ಒಲ್ಯಾಗ, ಅದ್ರೊಳಗೆ ಸುಟ್ಟು ಬದ್ನೆಕಾಯಿನೂ ಸುಡ್ತಾಳೆ. ಸುಟ್ಟು ತೆಕ್ಕೊಂಡು ರೊಟ್ಟಿ ಮೇಲೆ ಹಚ್ಕೊಂಡು ಉಪ್ಪು ಖಾರ ಇಷ್ಟು ಉದುರ್ಸ್ಕೊಂಡು ತಿಂತೀಳದು. ಅದ್ರ ಸರಿನೇ ಒಂದೊಂದು ರೊಟ್ಟಿ ಊಟ ಮಾಡ್ತೀವಿ ನೋಡಿರಿ ನಮ್ಮ ಅತ್ತೆ. ಬೆಂಡೆಕಾಯಿನ ಹಾಗೆ ಜವಾರಿ ಬೆಂಡೆಕಾಯಿ ಹಾಕ್ತೇವೆ, ಅವನು ಕಡ್ಕೊಂಬೋದು ಹಾಗೆ ಸುಟ್ಟು ಒಲೆ ಮೇಲೆ ಬೆಂಕಿಗೆ ಹಾಕಿ ಸುಡೋದು, ತಿನ್ನೋದು ಮಾಡ್ತೀರಿ. ಸೀತಾಫಲಕಾಯಿ ನೋಡ್ರಿ.
ಇದು ನಮ್ಮ ಮಗಳು ಕಡ್ದಾಳ ನೋಡ್ರಿ, ನನ್ನ ಕಡಿಲ ಬಂದಿಲ್ಲ. ಕಡ್ದು ಹಣ್ಣು ಹಾಕ್ಯಾರ, ಎರಡು ದಿವಸ ಇಟ್ಟರು ಹಣ್ಣು ಹಣ್ಣಾಗಿವು.
ಕಡ್ದು ನಮ್ಮ ಮಗಳಿಗೆ ಕೊಟ್ಟಿರು ದೊಡ್ಡಕ್ಕಿಗೆ, ರಾಣಿ ಇದು ಇಡು ಹಣ್ಣು ಐತಂದ್ರೆ ತಿನ್ನೋಟಿ ಅಂಥೇಳಿ.
ಡೈಲಿ ಎರಡು ಮೂರು ಕಾಯಿ ಸಿಕ್ಕವ್ರಿಗೆ ತಿಂದಾರ.
ಆಕೆ ಒಂದು ಪಿಶ್ಬ್ಯಾಗ ಹಾಕ್ಕೊಂಡು ತಿಂದಳು. ಈಗ ನೋಡ್ರಿ, ಈ ಸೈಡ ಭಾಂಡೆ ಅದೆಲ್ಲ ತೊಳಿತೀವಿ, ಈ ಕಡೆ ಅಡುಗೆನೂ ಮಾಡ್ತೀವಿ, ಊಟ ಮಾಡಕ್ಕೂ ಇಲ್ಲೇ ಬರ್ತೀವಿ. ಬ್ಯಾಸ್ಗಿದಾಗ ಅಂದ್ರೆ ಹೊರಗೆ ಕಟ್ಟಿದಲ್ಲ, ಕಟ್ಟಿ ಮೇಲೆಲ್ಲ ಬೊಗಣಿ ಒಯ್ದು ಇಟ್ಕೊಂಡು ಅಲ್ಲೇ ಊಟ ಮಾಡ್ತೀವಿ ನೋಡ್ರಿ, ಹೊರಗೆ ಗಾಳಿ ಬರ್ತದೆ ಅಂಥೇಳಿ. ಇಲ್ಲಿ ನಮ್ಮ ನೆಗಣಿ ರೊಟ್ಟಿ ಮಾಡತ್ತಾರ ನಮ್ಮಕ್ಕ.
ಅನ್ನ ಬಜ್ಜಿ ಅನ್ನ ಮತ್ತಂದ್ರೆ ಇದು ಅನ್ನ ಇಟ್ಟಿದ್ದಿಲ್ಲ ನಾನು ನಾಷ್ಟ ಮಾಡಿದೆಲ್ಲ ಅವಲಕ್ಕಿ. ಈ ಸೈಡ್ ನೀರವ, ಇಲ್ಲಂದ್ರೆ ರೊಟ್ಟಿ ಮಾಡತ್ತಾರ. ನೀ ಅದೆಲ್ಲ ಮಾಡು, ನಾ ರೊಟ್ಟಿ ನಾ ರೊಟ್ಟಿ ಮಾಡ್ತೀನಿ ಅಂತೇಳಿ ಅಂದ. ನೀ ಇದಿಷ್ಟೇ ಎಲ್ಲ ಮಾಡು, ನಾ ಮಾಡ್ತೀನಿ ರೊಟ್ಟಿ ಅಂಥೇಳಿ ಅವರೇ ಮಾಡ್ಲತ್ತಾರ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನಾವೊಂದು ಇಲ್ಲಿಂದ ವಿಡಿಯೋಗಳೆಲ್ಲ ಹಾಕ್ಲತ್ತಿಲ್ಲ, ನಾವು ಊರಂದೇ ಹಾಕ್ಲತ್ತೀನಿ ಅಂಥೇಳಿ ಅನ್ಕೋಬೇಡ್ರಿ. ಬಂದಿನ ಮೇಲೆ ಹಬ್ಬದ ಅವು ಇವು ಹಾಕ್ದಲ್ಲ, ಹಂಗಂದು ಲೇಟ್ ಆಯಿತು. ಅದ್ರೊಳಗೆ ಮಧ್ಯದಾಗ ನಮ್ಮ ಮಮ್ಮಿಗೆ ಆರಾಮ ಇದ್ದಿದ್ದಿಲ್ಲ, ಅದ್ರ ಸಲುವಾಗಿ ಒಂದು ಸ್ವಲ್ಪ ಲೇಟ್ ಆಯಿತು, ಹಾಕಿಲ್ಲ ಅವಾಗ ವೀಡಿಯೋಸ್ಗಳೇ. ಹಂಗಂದು ಈಗ ಬಿಡ್ಲತ್ತೀನಿ. ಈಗ ನೀರು ಕಾಯ್ಲತ್ತವ, ಸ್ನಾನ ಮಾಡ್ಬೇಕಂತೇಳಿ. ಅಡುಗೆ ಆಗ್ಯದಲ್ಲ, ಸ್ನಾನ ಮಾಡಿ ನಾಷ್ಟರ ಎಲ್ಲರೂ ಮಾಡಿದೆವು. ಅವ್ರನ್ನೂ ನಾಷ್ಟ ಮಾಡಿ ರೊಟ್ಟಿ ಮಾಡ್ಲತ್ತಾರ. ನಾಷ್ಟ ಮಾಡಿ ಭಾಂಡೆ ಇದ್ದಲ್ಲ, ಭಾಂಡೆ ಅದು ತೊಳೆದು ಈಗ ನೀರು ಕಾಯಿ. ಮುಂಜಾನೆ ಏಳೋದು ಫಸ್ಟ್ ನೀರಿಗೆ ಹಚ್ತೇವೆ ನಾವು. ಕೈ ಕಾ ಇದು ಬ್ರಷ್ ಮಾಡ್ಕೊಂಡು ಮುಖ ತೊಳ್ಕೊಳಕ್ಕೆ ಅದು ನೀರು ಬೇಕಾಗ್ತಾವ ಅಂಥೇಳಿ. ಈ ಸೈಡು ಬಟ್ಟೆ ಹಾಕೋ ಬಟ್ಟೆ ಹಾಕ್ಕೋತೀವಿ, ಈ ಸೈಡ್ ಸ್ನಾನ ಮಾಡ್ತೀವಿ. ಇದನ್ನು ಹೆಣ್ಮಕ್ಳಿಗೆ ಒಂದು ಬಾತ್ರೂಮು, ಗಂಡ್ಸು ಮಕ್ಳಿಗೆ ಅಂಥೇಳಿ ಮಾಡಿಂದಿತ್ತು. ಒಂದೇ ಯೂಸ್ ಮಾಡತ್ತಿದ್ದೇವೆ, ಅದು ಇನ್ನೂ ಯೂಸ್ ಮಾಡಿಲ್ಲ. ಹಂಗಂದು ಅದೇ ಸೈಡ ಬಟ್ಟೆ ಹಾಕೋತೀವಿ ಅಲ್ಲಿ. ನೋಡಿರಿ, ಹೊಗೆ ಹೋಗೋ ಕಡೆಯಿಂದ ಅಂಥೇಳಿ ಎಷ್ಟು ದೊಡ್ಡದು ಕಿಟಕಿ ಬಿಟ್ಟಿದ್ದೆವು.
ಮನೆಯಲ್ಲಿ ರಂಗೋಲಿ ಹಾಕುತ್ತಿದ್ದೇವೆ, ಒಂದು ಚುಕ್ಕಿ ತಪ್ಪಾಗಿದೆ.
ಇದು ಹಿಂಗೆ ಒಂದು ಚುಕ್ಕಿ ತಪ್ಪಾಗ್ಯದ ಅಂತ. ಈ ಅದ್ರ ಕಲರ್ ಚಂದ ಹೊಂಟದ ನೋಡ್ರಿ.
ಇದು ಕಲರ್ ಫಾಸ್ಟ್ ಅದ, ಹಂಗೆ ಕಾಣಿಸ್ಲತ್ತದ ನಿಮಗೆ.
ಫಿಲ್ಟರ್ದ ಮೊಬ್ ಹೊಂಟದ. ರೌಂಡ್ ತಗೋತೀನಿ ಕೊನೆಗೆ.
ಅಲ್ಲೇನ್ ಮಾಡತ್ತ?
ಹಿಂಗೆ ತಗೋ ಮತ್ತೆ.
ಅದು ನಮ್ಮ ಮನೆಗೆ ಸಣ್ಣ ಬ್ರಷ್.
ಹ್ಞೂ.
ಸಾಕಾ?
ಹ್ಞೂ, ಸಾಕು.
ಹ್ಮ್, ಅಷ್ಟೇ.
ಯಾಕೋ ಒಟ್ಟಿಗೆ ಬಿಟ್ಟೆ ತಂಗಿ? ಒಂದು ಒಟ್ಟಿಗೆ.
ಸಾಕು, ಹೆಚ್ಚಿಗೆ ರಾಡಿ ಮಾಡಬೇಡ. ನಿನಗೆ.
ಹ್ಯಾಂಗದ ನೋಡೋದು.
ಚಕ್ಕರ ಮಲ್ಲಿಗೆ ಅಂತ.
ಯಾಕ ಚಂದ ಕಾಣಂಗಿಲ್ಲ ಎಲ್ಲ ಒಳಗ.
ಮ್ಯಾಲ ಕಲರ್
ಡಾರ್ಕ್ ಕೊಡೋದಿಲ್ಲ, ಅದು ಒಳಗ ಲೈಟ್ ಕೊಡದ. ಅದು ಡಾರ್ಕ್ ಕೊಡ್ಬೇಡ್ರಿ.
ಏನ್ ಡಾರ್ಕು?
ಅವು ಒಳಗ
ಕಡ್ಡಿ ಅದ ನೀವು ಒಳಗೆ ಹಿಂಗೆ ಒಂದು.
ಅದೇ ಜರ ಲೈಟ್ ತೊಗೋಬೇಕು.
ನಡಬರ್ಕಿನೇ ಇದಾವಲ್ಲ.
ಒಗ್ ನಡ್ಬಾರ್ಕ್ ವೈಟ್ ಮಾಡ್ಬೇಕು.
ಒಂದು ವೈಟು ಕಿಂಗ್ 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 ಹಾಕೊಂಡು.
ಈಗ ನೋಡಿ, ಡೈರೆಕ್ಟ್ ನೈಟ್ ಕ್ಯಾಮ್ರಾ ಓಪನ್ ಮಾಡೀನಿ. ರ ಇದು ಹಾಕ್ಲತ್ತಿದ್ದೆವು ರಂಗೋಲಿ ಪಡ್ಸಲ ಹೊರಗೆ. ಅದಾಯಿತು ಫಿನಿಶಿಂಗ್.
ಹ್ಞೂ, ವೈಟ್ ಹೊಡೆದ.
ರಾತ್ರಿ ಒಂದು ಗಂಟೆ ಇದೆ ನೋಡಿರಿ ಈಗ ಟೈಮು. ನಮ್ಮ ಮನೆ ಎದುರಿನ ವ್ಯೂ ನೋಡ್ರಿ ಹೆಂಗೆ ಕಾಣಿಸ್ಲತ್ತದ. ಮತ್ತು ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ.
ಫಿನಿಶಿಂಗ್ ವೈಟ್ ಹಾಕಿದ್ರೆ.
ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಬಾಯ್.